ಮರಣ ಕ್ಷಣದಲ್ಲಿ ಯಾವ ಅನುಭವಗಳು ಬರುತ್ತೆ, ಹೇಗಾಗತ್ತೆ ಅಂತ ಅದನ್ನು ಗರುಡ ಪುರಾಣದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಅಜಿತೇಂದ್ರಿಯ, ಇಂದ್ರಿಯ ನಿಗ್ರಹ ಇಲ್ಲದೆ ಮನೆ, ಮಡದಿ, ಮಕ್ಕಳು ಇದರೊಳಗೇ ಇನ್ವಾಲ್ವ್ ಆಗಿರ್ತಾನೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವನು ಬೇರೆ ಯೋಚನೆಯೇ ಇಲ್ಲ. ಮಹಾಭಾರತದಲ್ಲಿ ಯಕ್ಷ ಪ್ರಶ್ನೆ ಅಂತ ಒಂದಿದೆ. ಅದರಲ್ಲಿ ಯಕ್ಷ ಧರ್ಮರಾಜನ ಕೇಳುವ ಒಂದು ಪ್ರಶ್ನೆ, ಜಗತ್ತಿನ ಆಶ್ಚರ್ಯ ಯಾವುದು? ನಾವಂದರೆ ಏಳು ಅದ್ಭುತಗಳು ಯಾವುದೋ ಹೇಳ್ಬಿಡ್ತೀವಿ, ಅದಲ್ಲ, ಅವೆಲ್ಲ ಹೇಳ್ಬಿಡ್ತೀವಿ.
ಈ ತಾಜ್ ಮಹಲ್ ಅದು ಇದು ಎಲ್ಲ ಹೇಳ್ಬಿಡ್ತಾರೆ.
ಆದರೆ ಧರ್ಮರಾಜ ಹೇಳುವ ಆಶ್ಚರ್ಯ ಏನಂದರೆ, ನಮ್ಮ ಕಣ್ಣೆದುರಿಗೆ ಸತ್ತವರು ನೋಡಿದ್ರು ನಾವು ಸಾಯಲ್ಲ ಅಂದ್ಕೊಳ್ತೀವಲ್ಲ, ಇದಕ್ಕಿಂತೂ ಆಶ್ಚರ್ಯ ಇಲ್ಲ. ನಿಜವಾಗಿಯೂ ಹೋಗೋರು ನೋಡುವಾಗ ನಮಗೇನು ಬರಬೇಕಂದ್ರೆ, ಇವತ್ತಲ್ಲ ನಾಳೆ ಒಂದಿನ ನಾನು ಹೀಗೆ ಹೋಗಬೇಕು, ರಾಮ್ ನಾಮ್ ಸತ್ಯ ಹೇ, ಇದು ಎಲ್ಲರಿಗೆ. ಯಾಕಂದರೆ ಹುಟ್ಟು ನಿಶ್ಚಿತ ಆದಮೇಲೆ ಸಾವು ಖಚಿತ. ಒಂದು ಬೈ ಒನ್ ಗೆಟ್ ಒನ್ ಇದ್ದ ಹಾಗೆ, ನೀವೀಗ ಆಲ್ರೆಡಿ ಒಂದು ಬೈ ಮಾಡಿದಿರಿ, ಯಾವುದು ಹುಟ್ಟು, ಅದಕ್ಕೆ ಗೆಟ್ ಒನ್ ಯಾವುದು ಫ್ರೀ. ಈಗ ಫ್ರೀ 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 ಎಲ್ಲ, ಅದಕ್ಕೆ ಹುಟ್ಟಿಗೆ ಯಾವುದು ಫ್ರೀ ಅಂದರೆ ಬೇಕಂದ್ರೂ ಫ್ರೀ, ಬೇಡ ಅಂದರೂ ಫ್ರೀ. ಇದು ಜಾತಸ್ಯ ಧ್ರುವೋಹಿ ಮೃತ್ಯು. ಕೃಷ್ಣ ಹೇಳ್ತಾನೆ, ಹುಟ್ಟಿದವರಿಗೆಲ್ಲ ಸಾವು ಕಟ್ಟಿಟ್ಟ ಬುತ್ತಿ. ನಿಮಗೆ ಸಾಯಬಾರ್ದು ಅಂತ ಆಸೆ ಇದ್ದರೆ ಏನು ಮಾಡಬೇಕು? ಒಂದು ಐಡಿಯಾ ಇದೆ. ಸಾಯಬಾರ್ದು ಅಂತ ಯಾರಿಗ ಆಸೆ ಇದ್ದರೆ ಹುಟ್ಟಬಾರ್ದಷ್ಟೆ.
ಹ್ಮ್
ಹುಟ್ಟದವರಿಗೆ ಸಾವಿಲ್ಲ, ಆದರೆ ಹುಟ್ಟಿದವರಿಗೆಲ್ಲ ಸಾವಿದೆ.
ಸಾವಿದೆ.
ಇದು ಒಂದು ಕ್ರಮ. ಯಾರ್ಯಾರಿಗೆ ದೇಹ ಬಂದಿದೆ ಅದು ಅವ್ರದಲ್ಲ, ಯಾರ್ದು, ಅದರಿಂದ ಬಿಡಬೇಕು. ನಮ್ಮದು ಅಲ್ಲದ ಶರ್ಟ್ ನಾವು ಹಾಕ್ಕೊಂಡಿದ್ರೆ, ನಾಟಕ ಮಾಡುವಾಗ ಯಾವುದೋ ಕಿರೀಟ ಹಾಕ್ಕೊಂಡಿರ್ತಾರೆ, ಯಾವ್ಯಾವುದೋ ಆ್ಯಕ್ಟ್ ಮಾಡಿರ್ತಾರೆ.
ಬಾಡಿಗೆಗೆ ತಗೊಂಡು
ಇವಾಗೆಲ್ಲ ನಮ್ಮದು ಆ್ಯಕ್ಟಿಂಗೆ ಏನೇನೋ ಕೊಟ್ಟಿರ್ತಾನೆ. ಬಟ್ ನಮ್ಮದು ಮುಖವಾಡನೇ ಮುಖ ಅಲ್ಲ, ಮುಖ ಬೇರೆ ಇದೆ, ಮುಖವಾಡ ಬೇರೆ ಇದೆ. ಮುಖವಾಡ ಬಿಚ್ಚಿಡಬೇಕಿದೆ, ಬಿಚ್ಚಿಡೋದನ್ನೇ ದೇಹ ಅಂತ ಕರೀತಾರೆ. ಇದನ್ನು ನಾವು ತೊಗೊಂಡು ಹೋಗ್ಲಿಕ್ಕೆ ಬರಲ್ಲ. ಭಗವಂತ ಕೊಟ್ಟದ್ದು ಬಿಟ್ಟು ಹೋಗ್ಲಿಕ್ಕೆ ಕೊಟ್ಟದ್ದೇ ವಿನಃ ತೊಗೊಂಡು ಹೋಗ್ಲಿಕ್ಕೆ ಕೊಟ್ಟದ್ದಲ್ಲ. ಬರುವಾಗ ತಂದಿಲ್ಲ, ಹೋಗುವಾಗ ತೊಗೊಂಡು ಹೋಗೋ ಹಂಗಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಬಂತು, ಇಲ್ಲಿ ಹೋಗುವಾಗ ಅದನ್ನು ಬಿಟ್ಟು ಹೋಗಬೇಕು. ಆದ್ದರಿಂದ ಹುಟ್ಟಿನ ಜೊತೆಗೆ ಸಾವು ಖಂಡಿತವಾಗಿ ಇರ್ತಕ್ಕಂಥದ್ದು. ಇದರಿಂದ ಹೊರಗೆ ಬರಬೇಕು. ಇಲ್ಲ ಪಾಪಿ ಆದವನಿಗೆ ಸಾಯೋ ಕಾಲದಲ್ಲಿ ಅವನ ಮರಣ ಅವಸ್ಥೆಯಲ್ಲಿ ಅವನಿಗೇನೆಲ್ಲ ಯಾತನೆಗಳು ಹೇಗಿರುತ್ತೆ, ಇದನ್ನೆಲ್ಲ ಆ ಜೀವನ ಮುಂದಿನ ಪಯಣ. ಗರುಡ ಪುರಾಣ ಅಂತ ವ್ಯಾಸರಿಂದ ರಚಿತವಾಗಿರ್ತಕ್ಕಂಥ ಪ್ರಾಚೀನ ಒಂದು ಹದಿನೆಂಟು ಪುರಾಣಗಳಲ್ಲಿ ಒಂದಾಗಿರ್ತಕ್ಕಂಥ ಪುರಾಣ ಅದು. ಅದರಲ್ಲಿ ಹೇಳ್ತಾರೆ, ಮ್ರಿಯತೆ ರುದುತಾಂ ಸ್ವಾನಾಂ ಉರುವೇದನಸ್ತದೀಹಿ. ಬಹಳ ಇಂದ್ರಿಯದಲ್ಲಿ ಆಸಕ್ತನಾಗಿ ನೋಡೋದು, ತರೋದು, ತಿನ್ನೋದು, ಹೋಗೋದು, ಬರೋದು, ಇದರೊಳಗೆ ಆಸಕ್ತನಾಗಿರುವ ಕಾ ಅವನಿಗೆ ಅವನಿಗೆ ಸಾಯೋ ಕಾಲಕ್ಕೆ ಬಹಳ ದುಃಖ ಆಗತ್ತಂತೆ. ಯಾಕಾಗತ್ತೆ ದುಃಖ?
ನಿಮಗೆ ಹತ್ತಿರದ ಒಂದು ಉದಾಹರಣೆ ಹೇಳಬೇಕಂದ್ರೆ, ಯಾರಿಗಾದರೂ ಓಡಾಡುವಾಗ ಬಿದ್ದಾಗ ಎದ್ದಾಗ ಗಾಯ ಆದರೆ, ಚರ್ಮ ಕಿತ್ತು ಬಂದಿದ್ದರೆ ಅದಕ್ಕೆ ಒಂದು ಬ್ಯಾಂಡೆಡ್ ಅಂಟಿಸಿರ್ತಾರೆ. ನಿಮ್ಮ ಚರ್ಮ ಬೆಳೆದು ಬಿಟ್ಟರೆ ಅದಾಗದೇ ಬಿದ್ದು ಹೋಗ್ಬಿಡುತ್ತೆ.
ಹ್ಮ್ ಹೌದು.
ಇವತ್ತು ಹಚ್ಚಿ ನಾಳೆ ಕಿತ್ತರೆ ಏನಾಗುತ್ತೆ?
ಮತ್ತೆ ಗಾಯದ ಯಾತನೆ.
ತುಂಬ ಯಾತನೆ ಆಗುತ್ತೆ, ಕೀಳಕ್ಕಾಗಲ್ಲ, ಭಾರಿ ಯಾತನೆ ಆಗುತ್ತೆ. ಯಾಕೆ ಯಾತನೆ ಆಯಿತು? ಹಸಿ ಇತ್ತು, ಡ್ರೈ ಆಗಿಲ್ಲ.
ಹ್ಮ್
ಹಾಗೆ ನಿಮ್ಮ ಮನಸ್ಸು, ಮಡದಿ, ಮಕ್ಕಳು, ಗಂಡ ಇಲ್ಲೇ ಹಸಿ ಹಸಿಯಾಗಿದೆ, ಆಯ್ತಪ್ಪ ಎಲ್ಲ ಮುಗೀತು, ಡ್ರೈ ಆಗಲಿಲ್ಲ ಅಂದರೆ ಈ ಬಾಡಿ ಒಳಗಿರೋ ಆತ್ಮ ಹೊರಗೆ ಹೋಗುವಾಗ ಬ್ಯಾಂಡೆಡ್ ಕಿತ್ತರೆ ಹೇಗೆ ಹಸಿಗೆ ಕಿತ್ತರೆ ನೋವಾಗತ್ತೋ ಹಾಗೆ ಆಸೆಗಳನ್ನು ಹೊತ್ತ ಮನಸ್ಸಿತ್ತು ಅಂತಾದರೆ, ಮನಸ್ಸು ಡ್ರೈ ಆಗಲಿಲ್ಲ ಅಂತಾದರೆ ಅವನಿಗೆ ಸಾಯುವ ಕಾಲಕ್ಕೆ ತುಂಬ ನೋವಾಗುತ್ತೆ.
ಅಂದರೆ ಅಭಿಮಾನ, ತುಂಬ ಅಭಿಮಾನ.
ಹಾಂ, ತುಂಬ ಅಭಿಮಾನ, ಅಟ್ಯಾಚ್ಮೆಂಟ್ ಇತ್ತು ಅಂತಾದರೆ ಅವನಿಗೆ ಭಾರಿ ದುಃಖ ಆಗುತ್ತೆ. ಅಟ್ಯಾಚ್ಮೆಂಟ್ ಇಲ್ಲ ಅಂತಾದರೆ ದುಃಖ ಆಗಲ್ಲ. ತಸ್ಮಿನ್ ಅಂತಕ್ಷಣೇ ತಾರ್ಕ್ಷ್ಯ, ಆ ಕೊನೆ ಮೂಮೆಂಟಲ್ಲಿ ಇನ್ನು ಒಂದು ಸೆಕೆಂಡು ನಮ್ಮದು ಲಾಸ್ಟ್ ಉಸಿರು, ಆವಾಗ ದೈವೀ ದೃಷ್ಟಿ ಪ್ರಜಾಯತೆ. ಆಗ ನಮ್ಮ ಆಟ ಏನು ನಡೆಯಲ್ಲ, ಇವು ಯಾರ್ದು ನಡೆಯಲ್ಲ, ಏನು ನಡೆಯಲ್ಲ, ದೇವರದೇ ಎಲ್ಲ ನಡೆಯುತ್ತೆ. ಏನಾಗತ್ತೆ? ಏಕೀಭೂತಂ ಜಗತ್ ಸರ್ವಂ, ಇಡೀ ಜಗತ್ತು ಒನ್ ಪಾರ್ಟಿ, ನಾನೊಬ್ಬನೇ ಒನ್ ಪಾರ್ಟಿ. ಅಂದರೆ ಯಾರಿಗೂ ನನ್ನ ಮಾತು ಕೇಳಲ್ಲ, ಅವ್ರ ಮಾತು ನಂಗೆ ಕೇಳಲ್ಲ, ಒಬ್ಬನೇ ಹೋಗಬೇಕು, ಸಿಂಗಲ್ ಆಗಿಬಿಡ್ತೀವಿ, ಯಾರು ಯಾರು ಯಾರಿಲ್ಲ. ಅದನ್ನೇ ದಾಸರು ಹೇಳಿದ್ದು, ಆರೂ ಸಂಗಡ ಬಾಹೂರಿಲ್ಲ, ಮಂಚ ಬಾರದು.
ಬಾಹೋದಿಲ್ಲ
ಏನು ಮಂಚ, ಲಕ್ಷಾಂತರ ರೂಪಾಯಿ ಮಂಚ ಅದು, ಅದ್ರ ಮೇಲೆ ಕರ್ಲಾನೆಷ್ಟು ಅರವತ್ತೆಪ್ಪತ್ತು ಸಾವಿರ, ಅದ್ರ ಮೇಲೆ ಬೆಡ್ ಎಷ್ಟು, ನಿನ್ನೆ ದಿನ ತಂದಿದ್ದೀನಿ ಅಂದರೂ ಕೂಡ ಮಂಚ ಬಾರದು. ಮಿರರ್, ಕಂಚು, ಕನ್ನಡಿ, ಕಂಚು ಮೀನ್ಸ್ ಪಾತ್ರೆಗಳು, ಏನೇನೋ ಪಾತ್ರೆಗಳು ಮಾಡಿ ಹಾಕ್ಕೊಂಡಿದ್ದೀವೋ ಅದು ಬರಲ್ಲ.
ಪಾತ್ರಗಳು.
ಮಡದಿ ಅವಳು ಬರಲ್ಲ, ಯಾರೂ ಬರಲ್ಲ. ಇವನು ತುಂಬ ಮಾತಾಡಬೇಕು ಅಂತ ಅಂದ್ಕೊಳ್ತಾನೆ, ಲಾಸ್ಟ್ ಮೂಮೆಂಟಲ್ಲಿ ಆಡದೆ ಉಳಿದ ಮಾತುಗಳು ತುಂಬ ಉಳಿದಿರುತ್ತೆ. ಗೊತ್ತಾಗತ್ತೆ ಅವನಿಗೆ ನಾನು ಇರಲ್ಲ, ಲಾಸ್ಟ್ ಒಂದು ಸೆಕೆಂಡಲ್ಲಿ ಗೊತ್ತಾಗ್ಬಿಡುತ್ತೆ ನಾನು ಇರಲ್ಲ ಅಂತ.
ಹ್ಮ್
ಆಗ ತುಂಬ ಹೇಳಬೇಕು ಅಂತ. ಎಷ್ಟೋ ಬಾರಿ ಎಕ್ಸಾಮಲ್ಲಿ ಲಾಸ್ಟ್ ಫೈವ್ ಮಿನಿಟ್ಸ್ ಅಂದಾಗ ದಬ ದಬ ಎಲ್ಲ ನೆನಪು ಬರುತ್ತೆ, ಬರೀಲಿಕ್ಕೆ ಅವ್ರು ಬಿಡಲ್ಲ, ಎಲ್ಲ ಕನ್ಫ್ಯೂಷನ್.
ಅವಾಗಲೇ ಇನ್ನೂ
ಹೇಗೋ ಹಾಗೆ ಸಾಯುವಾಗ ಒಂದು ಕ್ಷಣದಲ್ಲಿ ಇವನು ತುಂಬ ಮಾತಾಡಬೇಕು ಆಗತ್ತೆ, ಆಗ ಮಾತಾಡಲಿಕ್ಕಾಗಲ್ಲ. ಯಾಕೆಂದರೆ ವಿಕಲೇಂದ್ರಿಯ ಸಂಗಾತೆ ಚೈತನ್ಯ ಜಡತಾಂಗತಃ, ನಮ್ಮಲ್ಲಿರೋ ಪವರ್ ಫುಲ್ಲು ಆಫ್ ಆಗಿಬಿಡುತ್ತೆ. ಈ ಬ್ಯಾಟ್ರಿ ಹೇಗೆ ಡೌನ್ ಆಗಿದಾಗ ಪೂರ ಎಲ್ಲ ಹೋಗಿಬಿಡುತ್ತೆ. ನಮ್ಮದೇ ಕೈ ನಮ್ಗೆ ಎತ್ತಕ್ಕಾಗಲ್ಲ, ನಮ್ಮದೇ ಕಾಲು ನಮ್ಗೆ ಎತ್ತಕ್ಕಾಗಲ್ಲ, ನಮ್ಮದೇ ನಾಲ್ಗೆ ಮಾತಾಡಲಿಕ್ಕಾಗಲ್ಲ, ನಮ್ಮದೇ ಕಣ್ಣು ಬ್ಲರ್ ಆಗಿಬಿಡುತ್ತೆ. ಇದೆಲ್ಲ ಪ್ರಚಲಿತ ತತಪ್ರಾಣಾಹ. ಆಗ ಒಂದು ಈ ದೇಹದ ಒಳಗೆ ಪ್ರತಿಷ್ಠಾಪಿಸಿದ ಪ್ರಾಣ ಅಂತ ಏನಿದೆ ಅದು ಚಲನೆ ಶುರುವಾಗತ್ತೆ.
ತುಂಬ ಜನ ಮಾತಾಡುವಾಗ ಸಣ್ಣ ತಲೆನೋವು ಬಂದರೆ ನಂಗೆ ಪ್ರಾಣ ಹೋಗ್ತಾ ಇದೆ ಅಂತಾರೆ.
ಹಾಂ
ಅರ್ಥ ಗೊತ್ತಾ? ಹೋಗ್ತಾ ಇದೆ ಅನ್ನೋರಿಗೆ ಹೋಗಲ್ಲ, ಹೋಗೋರು ಹೋಗ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ, ಆಗಲ್ಲ.
ಹ್ಞೂ ಅಂತ ಹೇಳಲ್ಲ. ಓ,
ನಾವಿಷ್ಟು ಕನ್ಫರ್ಮ್ ಹೋಗುತ್ತೆ ಹೋಗುತ್ತೆ ಅಂದವ್ರು ಹೋಗಲ್ಲ, ಸುಮ್ಮನಿದ್ದವ್ರದ್ದು ಹೋಗೇ ಬಿಡುತ್ತೆ. ಅಂದರೆ ಅವ್ರಿಗೆ ಹೇಳೋಕ್ಕಾಗಬಾರ್ದು, ಅಷ್ಟು ಯಾತನ. ಅದೇಂದ್ರೆ ಹೇಳಿದ್ರು ನೋಡಿ, ಇಲ್ಲಿ ಒಂದು ಪ್ರಶ್ನೆ ಕೇಳಿದಿರಿ, ಹಾಗೆ ಏಕ್ದಮ್ ಆಗಲ್ಲ ಅದು.
ಅಂದರೆ ಒಂಥರ ಸ್ವಿಚ್ ಆಫ್ ಆಗಿಬಿಡುತ್ತೆ ಅಂತ ಈಗ ನಮ್ಮ ಹಾಂ
ಏಕ್ದಮ್ ಸ್ವಿಚ್ ಆಫ್ ಮಾಡಿಬಿಟ್ರೆ ಆರಾಮ್, ಹಂಗಾಗಲ್ಲ ಅದು. ಇಲ್ಲಿ ಆರು ಸ್ಥಾನದಲ್ಲಿ ನಿಂತ್ಕೋಬೇಕು. ಕುಂಡಿನಿ ಅಂತ ಅದು ಶಕ್ತಿ, ಅದು ಯೋಗದವ್ರಿಗೆ ಗೊತ್ತಿರಿ.
ಕುಂಡಲಿನಿಯ ಶಕ್ತಿ ಅಲ್ಲ.
ಕುಂಡಲಿನಿ ಶಕ್ತಿ ಏನಿದೆ ಅದು ನಾಭಿಯಿಂದ ಕೆಳಗೆ ಅಧೋಮುಖವಾಗಿ ಇರುತ್ತೆ. ಅದು ಮೇಲೆ ಸ್ವಸ್ಥಾನ ಚಾಲಿತೆ, ತನ್ನ ಸ್ಥಾನದಿಂದ ಚಲನೆ ಶುರುವಾಗತ್ತೆ.
ಹಾಂ
ಅದು ಒಂದೊಂದು ಸೆಕೆಂಡು ಒಂದೊಂದು ಯುಗದಷ್ಟು ಅವನಿಗೆ ಪೇನ್ಫುಲ್ ಆಗತ್ತಂತೆ. ಪ್ರಚಲಿಂತಿ ಪ್ರಚಲಂತಿ ತತಪ್ರಾಣಾಹ ಯಾಮ್ಯೈ ನಿಕಟವರ್ತಿಭಿಹಿ. ಯಮದೂತರು ಆ ಒಳಗಿರುವ ಪ್ರಾಣವನ್ನು ಅವರದೇ ಆಗಿರ್ತಕ್ಕಂಥ ಸ್ಪೆಷಲ್ ಎಕ್ವಿಪ್ಮೆಂಟಿಂದ ಎಳಿತಾರೆ. ನಮ್ಮ ಕಣ್ಣು ಕಾಣಲ್ಲ ಅದು, ಹೊರಗಿನವ್ರಿಗೂ ಕಾಣಲ್ಲ, ಯಾರಿಗೂ ಕಾಣಲ್ಲ, ಏನೂ ಕಾಣಲ್ಲ. ಆದರೆ ಅದಕ್ಕೆ ಸಿಕ್ಕಾಕ್ಕೊಳ್ಳುತ್ತೆ, ಎಳಿತಾರೆ. ಎಳೆದಾಗ ಅದು ಮೂಮೆಂಟ್ ಶುರುವಾಗತ್ತೆ. ಅದು ನಾಭಿ, ಹೃದಯ, ಕುತ್ತಿಗೆ, ತಾಲು, ಭ್ರೂಮಧ್ಯ, ಬ್ರಹ್ಮರಂಧ್ರ ಇಷ್ಟು ಕಡೆಯಿಂದ ಪಾಸಾಗಿ ಹೋಗಬೇಕು. ಆದರೆ ಪಾಪಿಗಳಾದವರಿಗೆ ಮೇಲೆ ಬರಲ್ಲ. ಜೀವನದುದ್ದಕ್ಕೂ ಬರೀ ಪರಪೀಡೆ ಮಾಡಿಕೊಂಡು ಅನ್ಯಾಯ ಮಾಡ್ಕೊಂಡು ಬದುಕಿರೋನಿಗೆ ಕೆಳಗಡೆ ಎರಡು ಬಾಗಿಲಿದೆ. ದೇಹ ಅನ್ನುವ ಈ ದೇಹ, ಇದೊಂದು ಪಟ್ಟಣ, ಇದೊಂದು ಮನೆ, ಒಂಬತ್ತು ಬಾಗಿಲು. ಅದರಲ್ಲಿ ಏಳು ಬಾಗಿಲು ಟಾಪ್ ಫ್ಲೋರು, ಎರಡು ಬಾಗಿಲು ಕೆಳಗೆ.
ಹ್ಞೂ
ಒಂದು ವಾಯು, ಪಾಯು ಮತ್ತು ಉಪಸ್ಥ ಅಂತ ಮಲಮೂತ್ರಗಳ ದ್ವಾರ. ಆ ದ್ವಾರದಲ್ಲೇ ಪಾಪಿ ಆದವರು ಹೋಗ್ಬಿಡುತ್ತೆ. ಅಂದರೆ ಸಾಯುವಾಗ ಯಾರಿಗೆ ಮಲಮೂತ್ರಗಳ ವಿಸರ್ಜನೆ ಆಗುತ್ತೆ, ಅವನ ಪ್ರಾಣ ಅದರ ಮುಖಾಂತರವಾಗಿ ಹೋಗ್ಬಿಡುತ್ತೆ. ಸ್ವಲ್ಪ ಆದರೂ ಪುಣ್ಯ ಮಾಡಿದ್ದ ಅಂದರೆ ಆ ಪ್ರಾಣವಾಯು ಮೇಲಿಂದ ಬರ್ಲಿಕ್ಕೆ ಶುರುವಾಗತ್ತೆ. ಶತವೃಶ್ಚಿಕ ದಷ್ಟಸ್ಯ ಯಾ ಪೀಡಾ ಸಾನುಭೂಯತೆ. ಒಂದೇ ಬಾರಿಗೆ ನೂರು ಚೇಳು ಕುಟುಕು ಬಿಟ್ಟರೆ ಏನು ನೋವು ಆಗಬಹುದೋ ಅಷ್ಟು ನೋವು ಅವನಿಗಾಗತ್ತಂತೆ ಪ್ರತಿ ಕ್ಷಣಕ್ಕೆ. ಆ ಜೋಮ್ ಅಂತ ಕರೀತಾರೆ ಆ ಥರ ಒಂದು ನೂರು ಚೇಳು ಅದು ಕುಟುಕು ಬಿಟ್ಟರೆ ಏನಾಗಬೇಕು ಅಷ್ಟು ನೋವಾಗತ್ತೆ. ಆ ನೋವಿನಲ್ಲಿ ಅವನಿಗೆ ಮಾತಾಡಲಿಕ್ಕಿಲ್ಲ, ಏನಿಲ್ಲ. ಆಗ ಅವನ ಬಾಯೊಳಗೆ ಎಲ್ಲಿ ಶ್ವಾಸೋಚ್ಛ್ವಾಸ ಆಗಬೇಕು ಅಲ್ಲಿ ಕಫ ಬಂದು ಸೇರ್ಕೊಂಡ್ಬಿಡುತ್ತೆ. ಸಾಯುವಾಗ ಆ ನಾಡಿಯ ಒಳಗೆ ಉಸಿರಾಟದ ನಾಡಿಯಲ್ಲಿ ಕಫ ಬಂದು ಸೇರಿಬಿಡುತ್ತೆ. ಆಗ ಯಮದೂತೌ ತದಾ ಪ್ರಾಪ್ತೌ ಭೀಮೌ ಸರಸಭೀಕ್ಷಣೌ, ಯಮದೂತರು ಬರ್ತಾರೆ. ಇದು ಆಶ್ಚರ್ಯ ಏನಂದರೆ ಸಾಯೋವನು ಕಾಣ್ತಾರೆ ಅವರು, ಬೇರೆ ಇನ್ಯಾರಿಗೂ ಕಾಣಲ್ಲ.
ಹ್ಞೂ
ಕಂಡದ್ದನ್ನು ಅವನು ಯಾರಿಗೂ ಹೇಳಲಿಕ್ಕೆ ಬರಲ್ಲ. ಕಾಣ್ತಿರ್ತಾನೆ, ಯಾರಿಗೂ ಹೇಳಲಿಕ್ಕೆ ಬರಲ್ಲ. ಇವನು ಇವನು ಹೇಳೋದು ಅವ್ರಿಗೆ ಕೇಳಲ್ಲ, ಇಲ್ಲಿರೋರ್ಗೆ.
ಹ್ಞೂ
ಅವ್ರು ಹೇಳೋದೆಲ್ಲ ಇವನು ಕೇಳಿಸತ್ತೆ. ವಿಚಿತ್ರ ವಿಚಿತ್ರ ಮಾಡಿಬಿಟ್ಟಿರ್ತಾನೆ ದೇವರು. ಒನ್ ವೇ
ಅಂದರೆ ಕಮ್ಯುನಿಕೇಷನ್ನು ಬರೀ ಈ ಸಾಯ್ತಾ ಇರೋವನಿಗೆ ಮತ್ತು ಆ ಯಮ ಯಮ ಯಮದೂತರಿಗಿರುತ್ತೆ.
ಯಮದೂತರಿಗೆ ಇರುತ್ತೆ. ಆದರೆ ಒನ್ ವೇ ಎಲ್ಲಿ ಅಂದರೆ ಸಂಬಂಧಿಕರು ಮಾತಾಡೋದೆಲ್ಲ ಸತ್ತವನು ಕೇಳುತ್ತೆ. ಸತ್ತವನು ತನಗಾಗಿದ್ದನ್ನು ಅವ್ರಿಗೆ ಯಾರಿಗೆ ಹೇಳಿದ್ರು ಅವ್ರಿಗೆ ಯಾರಿಗೂ ಕೇಳಿಸಲ್ಲ. ಇದು ದೇವರು ಮಾಡುವಂತಹ ಒಂದು ವಿಶೇಷ.